ಅಯ್ಯೋ ಭಗವಂತ, ಏನಪ್ಪಾ ಇದು ಕಾಲ ಹಿಂಗಾಗೋಯ್ತಲ್ಲ. ಅಯ್ಯೋ ಮಣಗಳಿ ಮಾದೇಸ್ವಾಮಿ. ನೋಡಿ ಬಂಧುಗಳೇ, ನೋಡಿ ಪ್ರವೇಶ ನಿಷೇಧವನ್ನ ಮಾಡಲಾಗಿರ್ತದೆ. ಸೊ ಇದುವೇ ದಾಸನಪುರ ಗ್ರಾಮ, ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ. ದಾಸನಪುರ ಗ್ರಾಮ ಇದು, ಇನ್ಕ್ಲೂಡಿಂಗ್ ಗ್ರಾಮ ಸಹ ಮುಚ್ಚೋಗಿದೆ ನೋಡಿ. ಸಾರ್ವಜನಿಕ ವಲಯ ನೋಡಿ, ಈ ತರ ಹೊಳೆ ಆಗಮಿಸಿದಾಗ ದನ ಕರು ಎಲ್ಲವನ್ನು ನೋಡಿ ಈ ಭಾಗವಾಗಿ ಹೊಡ್ಕೊಂಡು ಬಂದು ಸೊ ಇಲ್ಲೇ ಪಾಪ ಅವರ ಒಂದು ಜೀವನವನ್ನ ನಡೆಸಬೇಕಾಗತ್ತೆ ಕೆಲವು ದಿನಗಳು. ಆ ನಮಸ್ತೆ ಬಂಧುಗಳೇ, ಇವತ್ತು ಒಂದು ವಿಶೇಷವಾದ ವಿಡಿಯೋ ವೀಕ್ಷಣೆ ತೋರ್ಪಡಿಸ್ತೇನೆ. ಆ ನಾನೀಗ ಕೊಳ್ಳೇಗಾಲದಿಂದ ದಾಸನಪುರಕ್ಕೆ ಹೋಗ್ತಾ ಇದ್ದೀನಿ ಬಂಧುಗಳೇ. ನೀರ್ ಇಲ್ಲಿ ಗಂಟ, ಅಯ್ಯೋ ಅಯ್ಯೋ, ವಾ ಸ್ಥಗಿತ ಆಗಿದೆ. ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಈಗಾಗಲೇ ಬ್ಯಾರಲ್ ಗೇಟ್ಗಳು ಹಾಕಿ ಆ ಪ್ರವೇಶ ನಿಷೇಧವನ್ನ ಮಾಡಿರ್ತಾರೆ ಬಂಧುಗಳೇ. ಈಗಾಗಲೇ ಕಾವೇರಿ ನೀರು ಸೊ ನೋಡಿ ಗದ್ದೆಗಳನ್ನೆಲ್ಲ ಕವರ್ ಮಾಡ್ಕೊಂಡಿದೆ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ನೀರಿನ ಪ್ರಮಾಣ ಹೆಚ್ಚಾಗಿರುವುದರಿಂದ ಈ ರೀತಿ ಗದ್ದೆಗಳೆಲ್ಲ ಮುಚ್ಚೋಗಿದೆ. ಸೊ ಬ್ರಿಡ್ಜ್ ಸಹ ಬ್ರಿಡ್ಜ್ ತುಂಬಾ ರೀತಿ ಇದೆ ಅಂತಕ್ಕಂಥ ಮಾಹಿತಿ ಇದೆ. ಸೊ ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಈಗಾಗಲೇ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಸಾರ್ವಜನಿಕರಿಗೆ ಪ್ರವೇಶ ನಿಷೇಧವನ್ನ ಮಾಡಲಾಗಿದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ನೋಡಿ. ಗದ್ದೆಗಳಿಗೂ ಸಹ ಈ ಬೋಟಿಂಗ್ ಹಾಕೊಂಡು ಇವ್ರ ಕತೆ ನೋಡ್ರಿ ಇವ್ರು. ಆ ಛೇ, ನೋಡಿ ವೀಕ್ಷಣೆ ಮಾಡಿ ಬಂಧುಗಳೇ, ಇದುವೇ ದಾಸನಪುರ. ಮಾಡಿ ಮಾಡ್ಬಿಡು ನೋಡಿ, ಇಲ್ಲೆಲ್ಲ ಪೊಲೀಸ್ ಗೇಟ್ಗಳು, ಬ್ಯಾರಲ್ ಗೇಟ್ಗಳು ಅಳವಡಿಸಿದ್ದಾರೆ. ಮೂವ್ ಮಾಡು, ಮೂವ್ ಮಾಡು, ಸ್ಲೋ ಮಾಡು.
ಕಾಣೋರ್ನೆಲ್ಲ ಖಾಲಿ ಮಾಡೀವಿ, ಅವ್ರ ಕಂಡಿರೋರಿಲ್ಲ.
<laughs> ಬಂಧುಗಳೇ, ಈಗಾಗಲೇ ನಮ್ಮ ಕೊಳ್ಳೇಗಾಲ ಪೊಲೀಸ್ ಠಾಣೆಯ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಈಗಾಗಲೇ ಬ್ಯಾರಲ್ ಗೇಟ್ಗಳನ್ನು ಅಳವಡಿಸಿ ನೋಡಿ ಪ್ರವೇಶ ನಿಷೇಧವನ್ನ ಮಾಡಲಾಗಿರ್ತದೆ. ಸೊ ಇದುವೇ ದಾಸನಪುರ ಗ್ರಾಮ, ತಾವಿಲ್ಲಿ ವೀಕ್ಷಣೆ ಮಾಡಿ ನೋಡಿ. ದಾಸನಪುರ ಗ್ರಾಮ ಇದು, ಇನ್ಕ್ಲೂಡಿಂಗ್ ಗ್ರಾಮ ಸಹ ಮುಚ್ಚೋಗಿದೆ, ಹಾಗೆ ಬ್ರಿಡ್ಜ್ಗಳೆಲ್ಲ ಮುಚ್ಚೋಗಿದೆ. ಸೊ ಇನ್ಕ್ಲೂಡಿಂಗ್ ರಸ್ತೆ ಸಹ ಮುಚ್ಚೋಗಿದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ರಸ್ತೆ ಸಂಪೂರ್ಣವಾಗಿ ಮುಚ್ಚೋಗಿದೆ, ಪ್ರವೇಶ ನಿಷೇಧವನ್ನ ಮಾಡಲಾಗಿದೆ. ಇದು ದಾಸನಪುರ ಗ್ರಾಮ. ಸೊ ಪ್ರವಾಸಿಗರಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಏನೋ ಗಗನಚುಕ್ಕಿ ಭರಚುಕ್ಕಿ ಇಂತಹ ಜಲಪಾತಗಳಿಗೆ ದಯವಿಟ್ಟು ಇಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಆಗಮಿಸಬೇಡಿ ಅಂತ ಹೇಳ್ತಿದ್ದೀನಿ. ಹಾಗೆ ನಮ್ಮ ಸಾರ್ವಜನಿಕ ವಲಯ ಅಂದರೆ ನಮ್ಮ ಗ್ರಾಮಸ್ಥರು ದಯವಿಟ್ಟು ಯಾವುದೇ ಕಾರಣಕ್ಕೂ ಇಂತಹ ಪರಿಸ್ಥಿತಿಯಲ್ಲಿ ಈ ಒಂದು ಗ್ರಾಮಗಳಲ್ಲಿ ಜನಜೀವನವನ್ನು ಮಾಡಬೇಡಿ. ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರು ಅವರು ಏನು ಒಂದು ಮಾಹಿತಿಯನ್ನು ನೀಡ್ತಾರೆ ಅದರ ಅನುಸಾರವಾಗಿ ತಾವು ಸಹ ಇಂತಹ ಸಂದರ್ಭದಲ್ಲಿ ನಡೆದುಕೊಳ್ಳಬೇಕಾಗಿ ಈ ಒಂದು ಮುಖ್ಯ ಸಂದೇಶವನ್ನು ತಿಳಿಸ್ತಾ ಇದ್ದೀವಿ. ಸೊ ಇಲ್ಲಿನ ಸುತ್ತಮುತ್ತಲಿನ ವಾಸ್ತವ ಸ್ಥಿತಿಯನ್ನು ತಾವು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಗದ್ದೆಗಳು ಮತ್ತು ಗ್ರಾಮ ಮತ್ತು ಏನು ಸುತ್ತಮುತ್ತಲಿನ ಇಲ್ಲಿನ ಒಂದು ವೀಕ್ಷಣೆಗಳನ್ನು ಗಮನಿಸಿದಾಗ ಸುಮಾರು ಏನು ಈ ಒಂದು ದಾಸನಪುರ ಗ್ರಾಮದಿಂದ ಬ್ರಿಡ್ಜ್ ಇನ್ಕ್ಲೂಡಿಂಗ್ ಬ್ರಿಡ್ಜ್ ಸಹ ದಾಸನಪುರ ಗ್ರಾಮದಿಂದ ಸುಮಾರು ಕೊಳ್ಳೇಗಾಲ ಹತ್ತತ್ರ ಕೊಳ್ಳೇಗಾಲ ಹತ್ತತ್ರ ಸಹ ಈ ನೀರಿನ ಪ್ರಮಾಣ ಹಾದು ಬಂದಿರ್ತದೆ. ಸೊ ದಾಸನಪುರದ ಗ್ರಾಮದ ಗ್ರಾಮಸ್ಥರು, ಎಲ್ಲೆಲ್ಲಿ ಕಾವೇರಿ ನದಿಯ ಸಮೀಪದಲ್ಲಿರ್ತಕ್ಕಂಥ ಗ್ರಾಮಸ್ಥರು ಇಂತಹ ಸಂದರ್ಭದಲ್ಲಿ ದಯವಿಟ್ಟು ಸಹಕಾರಗಳನ್ನು ನೀಡಬೇಕಾಗಿ ಮನವಿ ಮಾಡ್ಕೊಳ್ತೀವಿ ಕಣ್ರಪ್ಪ. ಸೊ ಇದುವೇ ಬ್ರಿಡ್ಜು, ಬ್ರಿಡ್ಜ್ ಸಹ ಮುಚ್ಚೋಗಿದೆ. ಗುರುಗಳೇ ಬನ್ನಿ. ಸೊ ಸಾರ್ವಜನಿಕ ವಲಯಕ್ಕೆ ಯಾವುದೇ ತರಹದ ಅನಾಹುತ ಅಪಘಾತಗಳು ಆಗದಂತೆ ನಮ್ಮ ಕೊಳ್ಳೇಗಾಲ ಪೊಲೀಸ್ ಠಾಣೆಯ ಇಲಾಖೆಯ ಅಧಿಕಾರಿಗಳು ಸೊ ಈ ಒಂದು ತಾವಿಲ್ಲಿ ಗಮನಿಸ್ಬೋದು, ಈ ಒಂದು ಹೊಳೆಯ ಸಮೀಪದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಈ ಒಂದು ವಿಡಿಯೋ ವೀಕ್ಷಣೆಯನ್ನ ಎಲ್ಲ ಪ್ರವಾಸಿಗರಿಗೆ ಮತ್ತು ಗ್ರಾಮಸ್ಥರಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಹೌದು, ಸೊ ಇನ್ಕ್ಲೂಡಿಂಗ್ ಫೈರ್ ಸ್ಟೇಷನ್ ಇಂದ ವಾಹನ ಸಹ ಆಗಮಿಸಿದೆ. ಸೊ ಈ ಜನರಿಗೆ ಯಾವುದೇ ತರಹದ ತೊಂದರೆಗಳಾಗದಂತೆ ಮುಂಜಾಗ್ರತೆಯನ್ನ ನಮ್ಮ ಕೊಳ್ಳೇಗಾಲ ಕೊಳ್ಳೇಗಾಲ ಪೊಲೀಸ್ ಠಾಣೆ, ಟೌನ್ ಪೊಲೀಸ್ ಸ್ಟೇಷನ್ ಮತ್ತು ಕೊಳ್ಳೇಗಾಲ ರೂರಲ್ ಪೊಲೀಸ್ ಸ್ಟೇಷನ್ ಈ ಎರಡು ಪೊಲೀಸ್ ಠಾಣೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉತ್ತಮವಾದ ಉತ್ತಮವಾದ ಕಾರ್ಯಗಳನ್ನ ನಿರ್ವಹಿಸ್ತಿದ್ದಾರೆ, ಕರ್ತವ್ಯಗಳನ್ನ ನಿರ್ವಹಿಸ್ತಾ ಇದ್ದಾರೆ.
ಸೊ ಇಂತಹ ಒಂದು ನಿಜಕ್ಕೂ ಇದು ಕರ್ತವ್ಯ ಅಲ್ಲ, ಪುಣ್ಯದ ಕಾರ್ಯ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಒಂದು ಜೀವವನ್ನ ರಕ್ಷಿಸ್ತಕ್ಕಂಥದ್ದು ನಿಜಕ್ಕೂ ಇದು ಪುಣ್ಯದ ಕಾರ್ಯವೇ ಸರಿ. ಇದು ನನ್ನ ಸ್ವಂತ ಅನಿಸಿಕೆ. ದಯವಿಟ್ಟು ಇಂತಹ ಒಂದು ಪುಣ್ಯದ ಕಾರ್ಯಕ್ಕೆ ಎಲ್ಲಾ ಪ್ರವಾಸಿಗರು, ಗ್ರಾಮಸ್ಥರು ಸಹಕಾರಗಳನ್ನು ನೀಡಿ. ಸೊ ಇಂತಹ ಸಂದರ್ಭದಲ್ಲಿ ಕೈ ಜೋಡಿಸಿ, ಸೊ ಅವರೇನೋ ಒಂದು ಮಾರ್ಗದರ್ಶನವನ್ನು ನೀಡ್ತಾರೆ, ಅದರ ಅನುಸಾರವಾಗಿ ನಡೆದುಕೊಳ್ಳಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನೋಡಿ, ಸಾರ್ವಜನಿಕ ವಲಯ ದಯವಿಟ್ಟು ಪೊಲೀಸ್ ಇಲಾಖೆಯವರಿಗೆ ಈ ರೀತಿ ಒತ್ತಡವನ್ನ ನೀಡ್ತಕ್ಕಂಥ ಕಾರ್ಯವನ್ನ ಮಾಡಬೇಡಿ ಕಣ್ರಪ್ಪ. ನೋಡಿ, ಗಮನಿಸಿ. ಸೊ ಈ ರೀತಿ ಒತ್ತಡವನ್ನ ನೀಡಬೇಡಿ. ಸೊ ಅವ್ರಿಗೇನಾಗುತ್ತೆ, ಒಂಥರ ಕರ್ತವ್ಯನ ನಿರ್ವಹಿಸೋದ್ರ ಕಡೆ ಒಂದ್ ಸ್ವಲ್ಪ ಹಿಂಸೆ ಆಗುತ್ತೆ. ನೋಡಿ, ಈ ರೀತಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ವಲಯ ಪೊಲೀಸ್ ಇಲಾಖೆಯ ಕರ್ತವ್ಯಕ್ಕೆ ಒತ್ತಡವನ್ನ ನೀಡಬೇಡಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ. ಸಾಕ್ ಸಾಕ್. ಸೊ ಈಗ ಇತ್ತೀಚೆಗೆ ಬೈಪಾಸ್ ಅನ್ನ ನಮ್ಮ ಚಾಮರಾಜನಗರ ಜಿಲ್ಲೆಗೆ ನಿರ್ಮಿಸಲಾಗಿದೆ. ಸೊ ಈ ಒಂದು ಬೈಪಾಸ್ ನೋಡಿ, ಈ ಬೈಪಾಸ್ ಮೂಲಕ ಹಾದು ಹೋಗುವ ಈ ಒಂದು ದಾಸನಪುರ ರಸ್ತೆಯಲ್ಲಿ ಸೊ ನಮ್ಮ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಇದೇ ರೀತಿ ಬ್ಯಾರೆಲ್ ಗೇಟ್ಗಳನ್ನು ಅಳವಡಿಸಿ ಸಾರ್ವಜನಿಕ ವಲಯಕ್ಕೆ ನಿಷೇಧವನ್ನ ಒಡ್ಡಲಾಗಿರ್ತದೆ. ಸೊ ದಯವಿಟ್ಟು ಏನು ಇವತ್ತರ ಹೊಳೆ ಆಗಮಿಸಿರುವುದರಿಂದ ಸಾರ್ವಜನಿಕ ವಲಯ ದಯವಿಟ್ಟು ಇಂತಹ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಸಹಕಾರಗಳನ್ನು ನೀಡಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಅಯ್ಯೋ ಭಗವಂತ, ಏನಪ್ಪಾ ಇದು ಕಾಲ ಹಿಂಗಾಗೋಯ್ತಲ್ಲ. ಅಯ್ಯೋ ಮನಗಳಿ ಮಾದೇಸ್ವಾಮಿ. ನೋಡಿ ಬಂಧುಗಳೇ, ಸೊ ಕರೆಂಟ್ ಕಂಬಗಳೆಲ್ಲ ನೆಲಕ್ಕೆ ಉರುಳಿವೆ. ಅಂದ್ರೆ ಏನು ಈ ಭಾಗವಾಗಿ ಇರ್ತಕ್ಕಂಥ ಕರೆಂಟ್ ಕಂಬಗಳಿಗೆ ಏನೋ ತೇವಾಗಿರ್ತದೆ ನೋಡಿ, ಭೂಮಿ ತೇವಾದ ಹಿನ್ನೆಲೆಯಲ್ಲಿ ಸೊ ಈ ರೀತಿ ಕರೆಂಟ್ ಕಂಬಗಳೆಲ್ಲ ನೆಲಕ್ಕೆ ಉರುಳಿದೆ. ದಯವಿಟ್ಟು ಸಾರ್ವಜನಿಕ ವಲಯ ಇಂತಹ ಅಪಾಯದ ಪರಿಸ್ಥಿತಿಯಲ್ಲಿ ಏನೇ ಒಂದು ದಾಸನಪುರ ಮಾರ್ಗವಾಗಿ ಯಾವುದೇ ಕಾರಣಕ್ಕೂ ಪ್ರವೇಶವನ್ನ ನೀಡಬೇಡಿ ಅಂತ ಮತ್ತೆ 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 ಹೇಳ್ತಾ ಇದ್ದೀನಿ ಬಂಧುಗಳೇ. ಸುಮಾರು ಒಂದು ಆರು ಲೈಟ್ ಕಂಬಗಳು ಕೆಳಗಡೆ ಬಿದ್ದಿದೆ, ಕರೆಂಟ್ ಕಂಬಗಳು ನೆಲಕ್ಕುರುಳಿದೆ. ನೋಡಿ, ಈ ಭಾಗವಾಗಿ ಎಲ್ಲ ಗದ್ದೆಗಳು, ಮನೆಗಳು. ಅದು ದಾಸನಪುರ, ಇದು ಯಾವ ಊರು ಇದು? ಇದೇನು ಊರು ಅಂತ ಹೇಳ್ತಾರಪ್ಪ ಅದು, ಇದೇನೋ ಗೊತ್ತಾಗ್ತಿಲ್ವಲ್ಲ ಅಣ್ಣ, ಯಾವ ಊರದು? ಹಾ, ಅಣಗನಹಳ್ಳಿ. ಓಕೆ, ಹಾ ಹಾ. ನೋಡಿ, ಸಾರ್ವಜನಿಕ ವಲಯ ನೋಡಿ, ಈ ತರ ಹೊಳೆ ಆಗಮಿಸಿದಾಗ ದನ ಕರು ಎಲ್ಲವನ್ನು ನೋಡಿ ಈ ಭಾಗವಾಗಿ ಹೊಡ್ಕೊಂಡು ಬಂದು ಸೊ ಇಲ್ಲೇ ಪಾಪ ಅವರ ಒಂದು ಜೀವನವನ್ನ ನಡೆಸಬೇಕಾಗತ್ತೆ ಕೆಲವು ದಿನಗಳು. ನೋಡಿ, ತಾವಿಲ್ಲಿ ವೀಕ್ಷಣೆ ಮಾಡಿ, ದನ ಕರು ಹಸು ಎಲ್ಲವನ್ನು ಈ ಭಾಗವಾಗಿ ಹೊಡ್ಕೊಂಡು ಬಂದಿದ್ದಾರೆ. ಎಷ್ಟು ಲೀಟ್ರ್ ಕೂಡ ಸೊ ಈ ತರಹ ನಮ್ಮ ಭಾಗವಾಗಿ ಅಂತಲ್ಲ, ಏನೋ ಕಾವೇರಿ ನದಿ ಸಮೀಪದಲ್ಲಿ ಜನಜೀವನ ನಡೆಸ್ತಕ್ಕಂಥವ್ರು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಈ ರೀತಿಯ ಒಂದು ತಾತ್ಕಾಲಿಕ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾರೆ. ಇನ್ಕ್ಲೂಡಿಂಗ್ ಬಾವಿ ಎಲ್ಲ ತುಂಬೋಗಿ, ಗದ್ದೆ ಎಲ್ಲ ತುಂಬಿ, ಛೇ ನೋಡಿ ಆ ಒಂದು ಗ್ರಾಮ ಬಂದು ಹಳೆ ಅಣಂಗ್ನಳ್ಳಿ ಅಂತ. ಸೊ ಗ್ರಾಮ ಮುಳುಗೋಗಿದೆ. ಹಾಗೆ ದಾಸನಪುರ ಸಹ ಸಂಪೂರ್ಣವಾಗಿ ಮುಳುಗೋಗಿದೆ. ಸೊ ಜನರು ಪಾಪ ಏನು ಸದ್ಯದ ಪರಿಸ್ಥಿತಿಗೆ ಆ ಹೊಳೆನ ದಾಟ್ಕೊಂಡು ಬಂದು ನೋಡಿ ಈ ಭಾಗವಾಗಿ ದನ ಕರು ಎಲ್ಲ ಕಟ್ಕೊಂಡು ಸೊ ಇಲ್ಲೇ ಸಮಯವನ್ನ ಕಳೀತಾ ಇದ್ದಾರೆ. ಸೊ ನೀರಿನ ಪ್ರಮಾಣ ಕಡಿಮೆ ಆಗೋ ತನಕ ಅವರು ಒಂದು ನಾಲ್ಕೈದು ದಿನ ಅವರ ನಿವಾಸಕ್ಕೆ ಭೇಟಿ ನೀಡುವಂತಿಲ್ಲ. ತಾವಿಲ್ಲಿ ವೀಕ್ಷಣೆ ಮಾಡಿ, ಇಲ್ಲೂ ಸಹ ಒಂದು ಗ್ರಾಮ ಇದೆ ಬಂಧುಗಳೇ. ಹಾ ನೋಡಿ ಈ ಗ್ರಾಮದ ಜನತೆ ನೋಡಿ ಅಲ್ಲೆಲ್ಲ ಧಾವಿಸಿದ್ದಾರೆ. ಸೊ ತಮ್ಮ ಒಂದು ಆಸ್ತಿ ಪಾಸ್ತಿ ಹಾಳಾಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದಷ್ಟು ಜನ ಇಂದಿಗೂ ಸಹ ಒಂಥರ ಅವಿದ್ಯವಂತರ ತರ ನಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಪ್ರಾಣಕ್ಕಿಂತ ಯಾವುದೂ ಮುಖ್ಯ ಅಲ್ಲ, ನಿಮ್ಮ ನಿಮ್ಮ ಪ್ರಾಣಗಳನ್ನು ಉಳಿಸಿಕೊಡೋದ್ರ ಕಡೆ ಗಮನ ಕೊಡಿ. ಕೊಡ ತಿರ್ಸೋ ಅಣ್ಣ, ಯಾವ ಊರದು? ಅರಳೆ. ಹಾ ನೋಡಿ ಹರಳೆ ಗ್ರಾಮ ಇದು. ಇನ್ಕ್ಲೂಡಿಂಗ್ ಹರಳೆ ಗ್ರಾಮ ಸಹ ಸಂಪೂರ್ಣವಾಗಿ ನೀರಿನಿಂದ ಜಲಾವೃತಗೊಂಡಿದೆ. ನೋಡಿ ಸಾರ್ವಜನಿಕ ವಲಯ ಅರ್ಥ ಮಾಡ್ಕೊಬೇಕು ದಯವಿಟ್ಟು. ಇಂತಹ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಮಾರ್ಗದರ್ಶನದಂತೆ ನಡೆದುಕೊಳ್ಳಿ. ಹ್ಮ್ ಓಕೆಪ್ಪ, ಆಯ್ತು. ಒಂದೊಳ್ಳೆ ಸಂದೇಶ ಕೊಟ್ಟಿದ್ದೀನಿ, ಎಲ್ಲ ಪಾಲನೆ ಮಾಡಿ.